ಇಲ್ಲಿ ಮೇಲ್ಗಡೆ ಹೆಂಗಿದೆ ಅಂದ್ರೆ ಸನ್ ರೈಸ್ ಹೆಂಗ್ ಬೀಳ್ತಾ ಇದೆ ನೋಡಿ. ಅದು ಮೋಡದಿಂದ ಆಲ್ರೆಡಿ ಮುಚ್ಕೊಂಡ್ಬಿಟ್ಟಿದೆ ಆಯ್ತಾ, ಸೂರ್ಯ ಮುಚ್ಕೊಂಡ್ಬಿಟ್ಟಿದ್ದಾನೆ, ಬಟ್ ಸನ್ ರೇಸ್ ಮಾತ್ರ ಹೆಂಗ್ ಬೀಳ್ತಾ ಇದೆ ನೋಡಿ ಇಲ್ಲಿ. ಇಲ್ಲಿ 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 ತೋರಿಸ್ತೀನಿ ಒಂದ್ ನಿಮಿಷ. ಅವಾಗ್ಲೇ ಅಂದ್ರೆ ನೋಡ್ತಾ ಇದ್ದೆ, ಸಕ್ಕತ್ತಾಗ್ ಕಾಣ್ತಿದೆ. ಓ, ಮರಗಳೆಲ್ಲ ಅಡ್ಡ ಬಂದು ಕಾಣಿಸುತ್ತೆ ನೋಡಿ. ಕರೆಕ್ಟಾಗಿ ಅಲ್ಲೇ ಒಂದೇ ಕಡೆ ಬಿದ್ದಂಗಿದೆ ಅದು. ಎಸ್, ನಾವಿವಾಗ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಎಂಟ್ರಿ ಆಗ್ತಿದ್ದೇವೆ. ಅಲ್ಲಿ ಚಿಕ್ಕ ಗುಬ್ಬಿಗಳು ಕಾಣಿಸ್ತಿದೆ.
Bill ₹20. 20, 20, 20.
ಜಿಂಕೆ ಇದೆ ಗೈಸ್.
ಎರಡಿದಾವೆ, ಮೂರು.
ಏನ್ ಗೊತ್ತಾ, ಒಂದ್ ನಿಮಿಷ, ಬಂಡೀಪುರಕ್ಕೆ ಎಂಟ್ರಿ ಆದ್ವಿ ಆಯ್ತಾ. ನಾನ್ ಜಿಂಕೆ ನೋಡ್ದೆ ಫಸ್ಟ್ ಎಂಟ್ರೆನ್ಸ್ಗೆ, 3 ಜಿಂಕೆ ನೋಡ್ದೆ. ಹಾ, ಇಲ್ಲಿ ಆತರ ಬಂದು ಸತ್ತೋಗಿರೋರು ಯಾರು ಇದಾರಾ?
ಆ ಥರ ನಾನು ಯಾವ ಕೇಳಿಲ್ಲಮ್ಮ. ಏನ್ ಗೊತ್ತೇನಮ್ಮ, ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳು. ಸಡನ್ ಆಗಿ ಒಂದು ಹುಲಿ ಬಂತು ಅಂತ ಅನ್ಕೋ, ಹಿಂದೆ ಮುಂದೆ ಎಷ್ಟು ಗಾಡಿಗಳಿದಾವೆ ಹೇಳು?
ಹೌದು, ಕಾರ್ಗಳು ಅವ್ರು ಹೋಗ್ತಾರೆ ಕಣೋ, ಅವ್ರ ಪಾಡಿಗೆ ಅವರು, ನಾವು ಬೈಕು.
ಇಲ್ಲ ಕಣಮ್ಮ, ಅಲ್ಲಿಂದ ಅಟ್ಯಾಕ್ ಮಾಡ್ಕೊಂಡ್ ಬಂದ್ರು ಯಾವ್ದಾರ ಕಾರಲ್ಲಿ ತಪ್ಪಿಸ್ಕೊಂಡ್ಬಿಡ್ತಾರೆ.
ಹಾ,
ಆಗಿರ್ತವೆ ಬಹಳ. ಏನ್ ತಾಯಿ
ಜಿಂಕೆಗಳಷ್ಟೇ ಕಾಣಿಸ್ತು, ಮತ್ತೇನು ಕಾಣಿಸ್ಲೇ ಇಲ್ಲ. ಜಿಂಕೆಗಳು ನಾವ್ ಈ ತರ ಹೇಳ್ತೀವಿ, ಮುಂದ್ಗಡೆ ಬಂದ್ರೆ ಮೀಟ್ರು ಗೀಟ್ರು ಎಲ್ಲ ಆಫ್ ಆಗುತ್ತಷ್ಟೇ ಅಲ್ವಾ?
ಇವಾಗಲೇ ಇಲ್ಲೇ ಬಂದಿರ್ತಾರೆ, ಇಲ್ಲೇ ಬರ್ತಾರೆ.
ಅಲ್ವಾ? ಸಮ್ಟೈಮ್ಸ್ ನಾವ್ ಯಾವ್ದಾದ್ರು ಪ್ಲೇಸಿಗೆ ಹೋದ್ರೆ ನಾವ್ ಇಲ್ಲಿ ಬಂದಿದೀವಿ ಅಂತ ಅನ್ಸುತ್ತಲ್ಲ.
ಅಂತ ಏನೋ ಅಂತಾರೆ,
ಇವಾಗ ನಾನು ನಿನಗೆ ಏನ್ ಹೇಳ್ತಿದ್ದೀನೋ ಪ್ರೆಸೆಂಟು ಕೇಳಿಸ್ಕೊ ಕರೆಕ್ಟಾಗಿ.
ಹಾ ಹಾ,
ಈಗ ನಾನು ಇಲ್ಲಿ ಬಂದಿದ್ದೀನಿ ಅನ್ನೋದನ್ನ ಏನ್ ಹೇಳಿದ್ನು, ಆ ಒಂದು ಈಗ ಈ ಫೀಲಿಂಗ್ ಏನಿದೆ, ಈ ಫೀಲಿಂಗು ನಾನೆಲ್ಲೋ ಅದನ್ನ ಫೀಲ್ ಮಾಡಿದೀನಿ, ನಾ ಬಂದಿದ್ದೀನಿ ಅಂತ.
ಅದನ್ನ ಫೀಲ್ ಮಾಡಿದೀನಿ ನಾನು. ನನ್ನ ಜೊತೆಗೆ ಬಂದಿದೀಯಾ.
ಅದೇನೋ ಒಂಥರ ಅನಿಸ್ತೈತೆ.
ಈ ಜಾಗ ನೋಡಿ, ಇಲ್ಲಿ ನಿಂತಿದೀವಿ ನಾವಿಲ್ಲಿ, ಫೋಟೋ ತಕೊಂಡಿದೀವಿ ಎಲ್ಲ.
ಅಲ್ಲಿ ಆಂಜನೇಯನ್ ಟೆಂಪಲ್ ಇತ್ತಲ್ಲ, ಅಲ್ಲಿ ತನಕನ ನಂಗೆ ಅಲ್ಲಿಂದ ಅನಿಸ್ತು ಆಕ್ಚುಲಿ.
ಹಾ
ನಂಗೆ ಗಾಳಿ ಆಂಜನೇಯ ಇತ್ತಲ್ವಾ, ಅಲ್ಲಿಂದ ಅನ್ಸಿರೋದು ನನ್ಗೆ.
ಹಾ ಹಾ
ಸೊ ನಾನು ಬಂದಿದ್ದೀನಿ ಅನ್ನೋ ಫೀಲ್ ಏನೋ ಫೀಲ್ ಅನಿಸ್ತಾ ಇತ್ತು ನನಗೆ.
ಮಾಸಿನಗುಡಿ ಎಷ್ಟು ದೂರ ಐತೆ ನೋಡಿ ಇಲ್ಲಿಂದ.
ಏ ಆನೆ ಆನೆ
ಆನೆ ನೋಡ್ದ ಮತ್ತೆ
<laughs> ಅದ್ ತೊಳಿತಾ ಇದಾರೆ, ಸಾಕಿರೋ ಆನೆ ಅನ್ಸುತ್ತೆ.
ತೊಳಿತಾ ಇದಾರೆ.
ಅದ್ರ ಮೈ ತೊಳಿತಿದ್ರು.
ಇಲ್ಲಿಂದ ಮಾಸಿನಗುಡಿ ಎಷ್ಟು ಟೈಮ್ ಎಷ್ಟಮ್ಮ ಎಕ್ಸಾಕ್ಟ್ ಇವಾಗ?
ಒಂದ್ ನಿಮಿಷ, 4:36.
4:36. ಅಂದ್ರೆ ನಾವು ಮಾಸಿನಗುಡಿ ಇನ್ನೊಂದು ಅರ್ಧ ಗಂಟೆ ರೀಚ್ ಆಗ್ತೀವಿ. ರೋಡೇ ಸೂಪರ್ ಅದು.
ವಾವ್, ಜಿಂಕೆ ಎಷ್ಟಿದಾವೆ, ಬಟ್ ನನಗೆ ಮೊಬೈಲ್ ಅಲ್ಲಿ ಕ್ಯಾಪ್ಚರ್ ಮಾಡಕ್ ಆಗ್ತಾ ಇಲ್ಲ. ಫಾಸ್ಟ್ ಆಗಿ ಮೂವ್ ಆಗ್ತಿದೆ, ಝೂಮ್ ಮಾಡಕ್ ಆಗ್ತಾ ಇಲ್ಲ ನನ್ಗೆ. ಒಂದ್ ಸೆಲ್ಫಿ ತಗೋಬೋದಿತ್ತಲ್ವಾ ಜಿಂಕೆ ಜೊತೆಗೆ.
ಏನಂದೆ ಇನ್ನೊಂದ್ಸಲ ಹೇಳು.
ಇಲ್ಲಿ ಪಾಪಡು, ಇದು ಬಜ್ಜಿ ಆ್ಯಂಡ್ ಇನ್ನು ಬಾಳೆಕಾಯಿ ಬಜ್ಜಿ ಬರೋದಿದೆ.
ಇದು ತಿನ್ನೋರು,
ಇವರು ಯಾವಾಗಲೂ ಸೇಮ್ ಔಟ್ಫಿಟ್ಟಲ್ಲಿ ಇರ್ತಾರೆ. ಏನು ತಿನ್ನೋಡು ಅಂದೆ?
ಇವರು ತಿನ್ನೋರು ಒಂದೇ. ಇದು ಬಾಳೆಕಾಯಿ ಬಜ್ಜಿ ಇದು ಒಂದಲ್ಲ, ಇವ್ರು ಅದನ್ನು ತಿನ್ನೋರು ಅಂತ
ತಗೋ.
ಕುಡ್ತಾಯ್ತು.
ಹಾ.
ಕೊತ್ವಾಲ್ ಕೊತ್ವಾಲ್.
ಕೊತ್ವಾಲ್. ಇದು ಬಾಳೆಕಾಯಿ ಬಜ್ಜಿ.
ಮತ್ತೆ ಹಾಕ್ಬಿಟ್ಟು ಹಂಗೆ.
ಹಾಗಾದ್ರೆ
ಕೊತ್ವಾಲ್ ದೊಡ್ಡ ರೋಡಿ ಬೆಂಗಳೂರಲ್ಲಿ ತುಂಬ.
ಈ ಬಜ್ಜಿ, ಆಮೇಲೆ ಇದ್ರ ಜೊತೆ ಚಟ್ನಿ,
ಇವರು ತಿನ್ನೋರು, ಇವ್ರು ಬಜ್ಜಿ ತಿನ್ನೋರು.
ಆಮೇಲೆ ಈ ಕ್ಲೈಮೇಟು, ಹಾಂ, ಎಲ್ಲ ಸೂಪರ್ ಆಗಿದೆ.
ಗಾಡಿ ನಂಬರು ಟ್ರೇಸ್ ಆಗಿರುತ್ತೆ ಇಲ್ಲಿ.
ಓಕೆ.
ನಮ್ಮ ಗಾಡಿ ಮ್ಯಾಕ್ಸಿಮಮ್ ಸ್ಪೀಡ್ ಇಷ್ಟು ಆಯ್ತಾ? 20 ನಿಮಿಷ ಒಳಗಡೆ ನಾವಲ್ಲಿ ರೀಚ್ ಆಗ್ಬೇಕು.
ಓಕೆ.
ರೀಚ್ ಆಗ್ಲಿಲ್ಲ ಅಂದ್ರೆ ಮೊಬೈಲ್ ಇಂದ ಚೆಕ್ ಮಾಡ್ತಾನೆ ಎಲ್ಲಾರ ಮೊಬೈಲ್.
ಹಾಂ.
ಏನೋ ಫೋಟೋ ತೆಗ್ದಿದಾರ, ಗಾಡಿ ಪ್ರಾಬ್ಲಮ್ ಆದ್ರೆ ಇಮಿಡಿಯೇಟ್ ಇನ್ಫಾರ್ಮ್ ಮಾಡಬೇಕು.
ಹಾಂ.
ಇಲ್ಲ, ಎಲ್ಲ ಹೇಳ್ತಾನಿಂದ ಗಾಡಿಯಿಂದ ಕೆಳಗಿಳಿಯಂಗಿಲ್ಲ, ಬೈಕ್ ನಿಲ್ಸಂಗಿಲ್ಲ, ಫೋಟೋ ತೆಗಿಯಂಗಿಲ್ಲ, ವಿಡಿಯೋ ಮಾಡ್ಕೊಳಂಗಿಲ್ಲ.
ಹಾಂ. ಹ್ಮ್. ಹಾಂ.
ಇದೇ ರೋಡಾಗೆ ಸಿಗ್ತಕ್ಕಣಮ್ಮ ನೀಲಗಿರಿ ಅಂತ.
ಹಾಂ.
ಫುಲ್ ನೀಲಗಿರಿ ಮರಗಳು.
ಹಾಂ.
ಮಾಸಿನಗುಡಿ ಯಾವ್ದು?
ಅಬ್ಬಾ.
ಎಲ್ಲಿ ಊಟಿ ಹೋಗ್ಕೊಳ್ಳೋದ ಮಾಸಿನಗುಡಿ?
ಪತಾ ನಹೀ ಹೈ ಮುಝೆ.
ಇನ್ನೊಂದ್ಸತಿ ರೇಟ್ ಕೇಳೋಣ ಸುಮ್ಮನೆ.
ಹಾಂ.
ಒಂದ್ಸತಿ ಸಾವಿರ ಗಿವರ ಹೇಳಿ, 1,500 ಹೇಳಿದ್ರು ಅಂದ್ರೆ ಅಲ್ಲೇ ಮಾಡ್ಕೊಂಡ್ಬಿಡೋಣ, ಓಕೆನಾ?
ಹಾಂ. ಹಾಂ. ಹಾಂ.
ಏನಾದ್ರು ಅದಕ್ಕಿಂತ ಕಾಸ್ಟ್ಲಿ ಆಯ್ತು ಅಂತಂದ್ರೆ ಏನು ಅಲ್ಲಿಂದ ಏನೊಂದು 20 ಕಿಲೋಮೀಟರ್ ಅಷ್ಟೇ ವಾಪಸ್ ಬಂದೋಗೋಣ ಬೇಕು.
ಹಾಂ.
ಓಕೆ, ನೀನು ಇಲ್ಲ ನೋಡಕ್ಕೆ ಎಲ್ಲ ಊಟಿ
ಹಾಂ. ಹ್ಮ್.
ಫೀಲ್ ಮಾಡ್ಬೋದು ಈ ಪ್ಲೇಸ್ನ.
ಹಾಂ.
ಅಲ್ಲಿಂದ ಅರ್ಧ ಮುಕ್ಕಾಲು ಗಂಟೆ ಹೋಗ್ಬಿಟ್ಟಿದ್ರೆ
ಗರಿ ಬಿಚ್ಚಿತ್ತು ನವಿಲು. ಹಾ, ನನ್ ಮೊಬೈಲ್ ಇಂಥ ಟೈಮಲ್ಲೇ ಕೈ ಕೊಡ್ಬೇಕಾ ನನಗೆ?
ನೀನ್ ನೋಡಿ ಕಣ್ಕೊಂತೀಯ.
ನಾನು ವಿಡಿಯೋ ಮಾಡಿದ್ನಲ್ಲ ಫುಲ್ ಡೇ, ಅದಕ್ಕೆ ಆಯ್ತು. ಓ ಓ ಓ ಓ, ಟಣ್ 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 ಹಾರ್ತೈತೆ. ಓ, ಮೆಕ್ಕೆ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಯ್ತು.
ಅಲ್ವಾ?
ನವಿಲು.
ವಾವ್, ಇರು ಇರು ಒಂದ್ ನಿಮಿಷ. ಅಯ್ಯೋ, ಅದ್ ಮುಂದೆ ಬಂತು, ನಿಲ್ಸು. ಸೂಪರ್. ಇರು ಮಮ್ಮಿ, ಹೋಗ್ ಹೋಗ್. ಹಾ, ಅಲ್ಲೊಂದಿದೆ. ಇವಾಗ ಕಾಣಿಸ್ತಾ ಇದಾವೆ ನವಿಲು. ಅಂದ್ರೆ ನಿನ್ ಮೊಬೈಲ್ ಏನಾಗ್ತಿದೆ ಗೊತ್ತಾ, ಶೇಕ್ ಆಗ್ತಿದೆ ಅಲ್ಲ ಬೈಕ್ ಮೇಲೆ, ಸೊ ಕ್ಲಿಯರ್ ಆಗಿ ಸಿಗ್ತಾ ಇಲ್ಲ ನನ್ಗೆ ಕ್ಯಾಪ್ಚರ್ ಅದು. ರಿಟರ್ನ್ ನಾವ್ ಹಿಂಗೆ ತಾನೇ ಬರೋದು?
ಹಿಂಗೆ ಅಂತ ಅನ್ಕೊಂಡಿದ್ದೀನಿ, ಹಿಂಗೆ ಅಂತ ಅನ್ಕೊಂಡಿದ್ದೀನಿ.
ಹಾ, ರಿಟರ್ನ್ ಹಿಂಗೆ ಬರ್ಬೇಕು, ಮತ್ ಬೇರೆ ದಾರಿ ಇಲ್ಲ ತಾನೆ? ಅಂದ್ರೆ ಇದ್ರೂನುವೆ ದೂರ ಆಗುತ್ತೆ ನಮ್ಗೆ, ಎಲೆಕ್ಟ್ರಾನಿಕ್ ಸಿಟಿ ಹಂಗ್ ಬರ್ಬೇಕಾಗತ್ತೆ ನಾವು ಅಲ್ವಾ?
70 ಕಿಲೋಮೀಟರ್ ಮುಂದಕ್ಕೊಂದು 20 ಕಿಲೋಮೀಟರ್ ಭಾಳ ಟಫ್ ಐತೆ ರೋಡು.
ಹೌದಾ?
ಹಿಂಗೆ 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 ಐತೆ.
ಹಾ,
1 ಅವರ್ ಬೇಕು 20 ಕಿಲೋಮೀಟರ್ ಹೋಗಿ.
ಮರದ ಮೇಲೆ ಕೂತಿದೆ ನವಿಲು, ನೋಡ್ದ್ಯಾ? ಮರದ ಮೇಲೆ ಕೂತಿತ್ತು.
ಸರ್ ಬೈಕ್ಗೆ ಎಷ್ಟು ಗಂಟೆ ಎಂಟ್ರಿ ಕ್ಲೋಸು ರಿಟರ್ನ್?
9 ಗಂಟೆ ಲಾಸ್ಟ್, 9 ಗಂಟೆ.
ಹಾಂ, ನೈಟ್ 9 ಗಂಟೆನಾ? ಬೆಳಗ್ಗೆ ಸರ್ ಎಷ್ಟು ಗಂಟೆಯಿಂದ?
6 ಗಂಟೆಗೆ ಓಪನ್ ಮಾಡ್ತಾರೆ ಗೇಟ್. 6 ಗಂಟೆ ಓಪನ್ ಆಗುತ್ತೆ, 9 ಗಂಟೆ ಕ್ಲೋಸ್ ಆಗುತ್ತೆ.
6ರಿಂದ ನೈಟ್ 9.
ನೈಟ್
ಬೈಕಿಗೆ ಎಲ್ಲ ಅಲೋ ಇದೆಯಲ್ಲ?
ಅಲ್ಲೋ ಇದೆ, ಏನು ಸಮಸ್ಯೆ? ಬೈಕವ್ರು ಬೇಗ ಬಂದರೆ ಒಳ್ಳೇದು, ಯಾಕಂದ್ರೆ ಆನೆಗೇನೋ ರೋಡಲ್ಲಿ ನಿಂತಿರ್ತಾವಲ್ಲ.
ಇಲ್ಲ, ನಾನು ಅದೇ ನಾಳೆ ಇಲ್ಲ ನಾಡಿದ್ದು ವಿಮಲ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಒಂದು 5 ಗಂಟೆಗೆ ಬರೋಣ ಅಂತ ಅನ್ಕೊಂಡಿದ್ದೀನಿ.
ಬನ್ನಿ ಹೋಗಿ ಒಂದು 4 ಗಂಟೆ 5 ಗಂಟೆ ಬನ್ನಿ, ಏನು ಸಮಸ್ಯೆ ಇಲ್ಲ. 5 ಗಂಟೆ ಕ್ಲೋಸ್ ಆಗಿರುತ್ತೆ ಗೋಪಾಲ ಸ್ವಾಮಿ ಬೆಟ್ಟ, 4 ಗಂಟೆಗೆ ಕ್ಲೋಸ್.
ಹಾಂ, ಇಲ್ಲ ಸರ್, ಬೆಳಗಿನ ಜಾವ.
ಬೆಳಗಿನ ಜಾವ 6 ಗಂಟೆಗೆ ಪಾಸ್ ಆಗುತ್ತೆ, 6 ಗಂಟೆಗೆ ಗೇಟ್ ಓಪನ್ ಆಗುತ್ತೆ.
ಇಷ್ಟೊಂದು ಜಿಂಕೆ ಇದೆ ನೋಡಲ್ಲಿ.
ಏ ಅದೆಂತದ್ದು ಇದು ಕೋತಿ ಥರದ್ದು ಐತೆ ನೋಡು.
ಎಲ್ಲಿ?
ಈ ಥರ ಕೂತಿತ್ತಲ್ಲ.
ಹಾ, ಇದು
ಕೋತಿದ್ನಲ್ಲ, ಅದಕ್ಕೇನೋ ಮುಷ್ಟಿ ಅಂತಾನೆ ಏನೋ ಅಂತಾರೆ.
ಹಾ ಗೊತ್ತಾಯ್ತು.
ಮೂತಿ ಮಾತ್ರ ಕಪ್ಪಗಿರುತ್ತೆ.
ಹೌದು, ಮಂಗಗಳ ಸಂಘ. ಏ ಊಟಿ ಎಷ್ಟು? ಓ ಮಂಗ, ಊಟಿ ಎಷ್ಟು ಕಿಲೋಮೀಟರ್ ಅಂತ ಕೇಳ್ಬೇಕಿತ್ತು ತಾನೆ? ಇಲ್ಲಿ ಕೇಳೋರ್ನ. 72 ಕಿಲೋಮೀಟರ್ ಅಂತಿದೆ, ಎಷ್ಟು ಅಂತ ಕೇಳಿ ಇಲ್ಲಿ. ಕೇಳ್ಬೇಕಮ್ಮ, ಕೇಳ್ಬೇಕಿತ್ತಾನೆ.
ಹಾ ನೋಡೋಣ, ಮ್ಯಾಪ್ ಹಾಕ್ಬೇಕು ಹೋಗೋಣ.
ಓಹೋ ಹೋ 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 ಹೋ, ಮಂಗಗಳದು ಹಾವಳಿ ಇಲ್ಲಿ, ಮಂಗಗಳ ಹಾವಳಿ. ಹಾಯ್ ಸಾಲಿಡು ಮೊಬೈಲು
ಹುಷಾರು. ಮನೆಗೆ ಅವನ ಮಂಗುಗಳು ಅದೇನೋ ಮಗುನ ತಗೊಂಡೋಗಿ ನೀರಿಗೆ ಹಾಕಿದಾವಂತಲ್ಲ.
ಮೊಬೈಲ್ನ.
ಮಗು ಮಗು
ಹ್ಞೂ ಹೌದು,
ಅದು ಹಾಲು ಕುಡಿತಿದ್ದ ಮಗುನ ಎದೆ ಕಿತ್ಕೊಂಡು ಹೋಗಿ ನೀರಿಗೆ ಹಾಕಿರೋದು.
ಕಿತ್ಕೊಂಡು ಹೋಗಿ ಹಾಕಿರೋದು. ಹಾ,
ಪುಣ್ಯ ಏನ್ ಗೊತ್ತಾ, ಮಗು ಬದುಕಿರೋ ಕಾರಣ ಏನು ಹೇಳು?
ಏನು?
ಅದು ಬಾವಿ ಒಳಗೆ ಹಾಕಿರೋದು.
ಹಾ,
ಆ ಮಗು ಬದುಕಿರೋ ಕಾರಣ ಏನ್ ಗೊತ್ತಾ?
ಹ್ಮ್,
ಡೈಪರ್.
ಡೈಪರ್. ಓ ಓಕೆ ಓಕೆ.
ಡೈಪರ್ ಇರೋದಕ್ಕೆ ಆ ಮಗು ಫುಲ್ ತೇಲೈತೆ, ಮುಳುಗಿಲ್ಲ.
ಹಾ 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 ಹಾ.
ಹಂಗ
ನೆಕ್ಸ್ಟ್ ಜಿಂಕೆ ಇಲ್ವಾ? ನೆಕ್ಸ್ಟ್ ಜಿಂಕೆ ಇಲ್ವಾ? ಏ ಹೇಳಲೇ.
ಮಂಗುಗಳು ಜಾಸ್ತಿ ರೋಡಿಗೆ ಯಾಕೆ ಬರ್ತಾವ ಗೊತ್ತಾ?
ಹ್ಮ್,
ಫಾರೆಸ್ಟ್ ಒಳಗಡೆಗೆ ಬಂದ್ಬಿಟ್ಟು ಇವು ಇರ್ತವೆ, ಹುಲಿಗಳು ಚೀತಾಗಳು ಎಲ್ಲ ಒಳಗಿರ್ತವೆ.
ಹಾ ಹಾ ಹಾ, ಹೌದು.
ರೋಡ್ ಸೈಡಲ್ಲಿ ಹಿಂಗೆ ಗಾಡಿಗಳು ಓಡಾಡ್
ಹಾ, ಅಲ್ಲಿದೆ ಅಲ್ಲಿದೆ. ಓ, ಎಷ್ಟೊಂದಿದಾವೆ ನೋಡಲ್ಲಿ, ಎಷ್ಟಿದಾವೆ. ಹಾ,
ಒಳಗಡೆ ಇರಲ್ಲ. ಯಾಕಂದ್ರೆ.
ಹ್ಮ್.